ಗೊತ್ತಾನ?
ಮತ್ತಿದ್ನಲ್ಲ ಮತ್ತೆ.
ಊಟ ಮಾಡಬಾರ್ದು.
ಹೋತು ಗರಿ ತರ್ಬೇಕಾ?
ಕಾಯಿ ಕಾಗದ ತಗೊಳ್ಳೆ.
ಹತ್ತು ಹತ್ತು ಹತ್ತು. ಓ, ಇವೆಲ್ಲ ತಂದ್ರಿ ನೀವು ಕಬ್ಬಣವ? ಜೋಳ ಸುಡುವುದು.
ಮನೆ ಬಟ್ಟೆ ತಂದಿದ್ಯಾ?
ಹ್ಞೂ, ಅಲ್ಲೇ ತಂದಿದ್ನಿ. ಅವು ಎಳ್ಳಿಕಾಯಿ ಕುಯ್ದ ಇಡ್ಬೇಕಣಮ್ಮ, ಉಪ್ಪಿನಕಾಯಿ
ಇದು ಹದಿನಾರು ರೂಪಾಯಿ ಪ್ಲೇಟ್ ತಗೊಳ್ಳ.
ತಂದಿಲ್ಲ ಅಲ್ವಾ? ತತ್ತೀನಿ ತಗೊಳ್ಳಿ. ಪ್ಲೇಟು ಇತ್ತ ಅವ್ರ ಮನೆದೇ ಅದು ಪ್ಲೇಟು.
ಅವ್ರ ಮನೆದೇ ಪ್ಲೇಟ್ ಅಲ್ಲೇ ಇಟ್ಟಿದ್ದೆ.
ಹ್ಞೂ, ಜೋಳ ಸುಡುವುದು.
ಈ ಕಡೆ ಮೂರು ಬೇಡವಾ ಕೈ
ಆ ಕಡೆ ಒಂದು ನಾಲ್ಕು ಏನೋ ನಾಲ್ಕು ಕಣ ಇದು.
ಕಡೆ ಬಂದವ.
ಹ್ಞೂ, ಆ ಹೊಲ್ದಲ್ಲೇ ಇರೋದು ಇವೆಲ್ಲವ.
ಈ ಒಂದಲ್ಲಿ ಮೂರವ,
ಇವೆಲ್ಲ ಅದು.
ಇಲ್ಲಿ ಮೂರವ.
ಹ್ಞೂ, ಈ ಕಡೆ ಒಂದು ಮೂರು ಇದಾವೆ ಅಷ್ಟೇ. ಕಡೆ ಬೇರೆ ಅದು ಇನ್ನೊಂದು ದೊಡ್ಡ ಉದ್ದನ ಇನ್ನೊಂದು ಪೈಪ್ ಇದ್ರೆ ಸರಿಯಾಗೋದು. ಅಲ್ಲಿಲ್ವಾ ಮಾಡಿ ಮೇಲೆ? ಇದ್ರವು ಇಡ್ಲಿ ಮರದವು ಇದಿದಾವಲ್ಲ ಅವು ರೊಟ್ಟಿಗಳು ಚೆನ್ನಾಗಿರ್ತವೆ ಸೌದಿ. ಹ್ಞೂ, ಅವು ಅಲ್ಲೇ ಹಸಿ ಇಲ್ಲ, ಮಡ್ಚಾಕ್ಬೇಕಾಯ್ತು. ಅವ ಮಡ್ಚಾಕ್ಬೇಕಾಯ್ತು. ಬೇಡ
ಎಣ್ಣೆ ಹಿಂಗೆ ಕೊಡ ನಿಂಗೆ.
ಬೇಡ ಬೇಡ ಬಿಡು.
ಎಣ್ಣೆ ತಿಕ್ಕಣ.
ಹ್ಞೂ, ಅಷ್ಟೇ. ಬೆಳಗ್ಗೆ ಮಾತ್ರ ಇದ್ರೆ ತಿಕ್ಕೋಣ.
ಇವತ್ತು ಹೋತ ರೂಪ ಕೊಡು. ಮುಚ್ಚ್ ಕೊಡು, ತಿಕ್ಕಿ ಕೊಡ್ತೀನಿ. ಬಾ, ಊಟ ಮಾಡು ಅಂತೀರ ಮಗ ಏನು?
ಊಟ ಮಾಡಿದ ಹಂಗೆ ಹೋಗ್ತಾನ. ಏ ಸರಿ, ಮಾತಾಡಕ್
ಸರಿಯಾಗಿ ನೀನು ಮಾತಾಡೋಣ. ಅಡುಗೆ ಆಗೈತೆ, ಊಟ ಮಾಡಿ.
ಈಗ ಹೋಗಿ ಅಡ್ಗೆ ಯಾವಾಗ ಮಾಡ್ತಾಳೆ? ಹೇಳು. ಹಾ.
ನಾನು ಮಾಡೋದು ಮಾಡಿದ್ದೀನಿ, ಊಟನಾರ ಮಾಡಿ ಹಂಗಾರ.
ಮತ್ತೆ ಬಯಸ್ಕೇಳುತ್ತೆ ಈಗ ಮತ್ತೆ.
ಏ ಮಾತಾಡಕ್
ನೀನೇನಂದೆ? ಅಡುಗೆ ಮಾಡ್ಬೇಡ, ಕಾಯಿ ಕೊಡಮ್ಮ. ಮಾತಾಡಕ್ಕೂ ಅಂತೇನು?
ಟಪ್ ಟಪ್ ಅಂತ ಪುರಿ ಜೋಳ ಅಂತ ಕಣ ರೀ, ಸೀದಾ ಮಡ್ಸ್ಬೇಕಾಯ್ತು.
ಯಾಕ?
ಸಾಯಂಕಾಲದಾಗ ಆಗೋದು.
ಇಲ್ಲಿ ಇದು ಜೋಳ ಸುಡೋ ಒಲೆ ಅಂತ ಒಂದು ಬೋರ್ಡ್ ಹಾಕ್ಬೇಕು. ಅದು ಹಾಕಿರೋದಾರು ನೋಡಿ ಒಲೆ ಅವಕ್ಕೆ.
ಆಯ್ತು, ಇಲ್ಲಿ ಕುತ್ಕೊಂಡು ಬಾ ಕುತ್ಕೊಂಡು
ಯಾರು?
ಹಾಂ,
ನಾಗ.
ಹ್ಞೂ, ಅದೇಂಗ ಮಡ್ಸ್ಬಿಡ್ತೀರಾ ಈಗ?
ಕಾಯಿ ಹಾಕಲ್ಲ, ಕಾಯಿ ಹಾಕಲ್ಲ ಅಂತ ಹೇಳ. ಇವತ್ತು ಕಟ್ಟಾವ ನೋಡು ಕಾಯಿ. ಇತ್ತ ಇರೋದು ಇತ್ತ ಕೈ.
ಹೌದಯ್ಯ.
ಇತ್ತದ ಇಲ್ಲಿ ಲೋಟ.
ಅವು ಎಳ್ನೀರೇ ಕಣೆ, ಕಾಯಲ್ಲ ಅದು. ಅದು ನೋಡಕ್ ಹಂಗಿರುತ್ತೆ ಅಷ್ಟೇ ಎಳ್ನೀರು.
ಫುಲ್ ಸೀದ್ ಸರ್ ಅಲ್ಲಪ್ಪ.
ಹ್ಞೂ.
ಸೀದಲ್ಲ ಸುಮ್ಮನೆ ಇನ್ನು ಬೆಂದೇ ಇಲ್ಲ ಅದು. ಗೊತ್ತಾ?
ಇನ್ನೊಂದು ಸಣ್ಣ ಸಣ್ಣ ಉರಿ ಹಾಕ್ಬೇಕು. ಚಿಕ್ಕ ಸ್ವಲ್ಪ ಸ್ವಲ್ಪ ಹಾಕ್ರಿ ಗರಿಗೆ ಮಗ. ಸ್ವಲ್ಪ ಸ್ವಲ್ಪ ಗರಿ ಹಾಕ್ ಮಗ. ಅಪ್ಪಾರ ಹಾಕ್ಬೇಡ, ಅಪ್ಪಾರ ಹಾಕಿದ್ರೆ ಹಂಗೆ ಇದಾಗುತ್ತೆ ನೋಡಿ.
ಯಾವಾಗ ಬಂದ ತಿನ್ನಕ್ಕೆ?
ಯಾರು? ರಂಜುನ. ಬರ್ಲಿ ಬರ್ಲಿ.
ಇಲ್ಲಾನೆ.
ಈಗ
ಏಯ್, ಆಮೇಲೆ ಅಲ್ಲೇ ನಿಂತ್ಕೋತು.
ಇವತ್ತು ಇವತ್ತು ಉಕ್ಕೆ ಮಾಡ್ಕೊಟ್ಟಿದ್ರ ಅತ್ತಾಗಿ ಗೆಂಡೆನಾರು ಹಾಕಿಳಿವು.